ಇವತ್ತು ಡೆಡ್ಲಿ ಆಕ್ಸಿಡೆಂಟ್ ಡೇಯಾ? ಎಸ್, ಅಂತಹದ್ದೇ ಕೆಲವೊಂದಿಷ್ಟು ಘಟನೆಗಳಾಗಿದೆ, ಸಾಲು ಸಾಲು ಆಕ್ಸಿಡೆಂಟ್ಗಳಾಗಿದೆ. ಸೊ ಅದರಲ್ಲಿ ಮೊದಲ ಪ್ರಮುಖ ಸುದ್ದಿ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಾದಂತಹ ಭೀಕರ ಅಪಘಾತದ ಸುದ್ದಿ. ತರಕಾರಿ ತುಂಬಿದ ಲಾರಿ ಪಲ್ಟಿ ಆಗಿದೆ. ಈ ಸಂದರ್ಭದಲ್ಲಿ ಹತ್ತು ಜನ ದುರ್ಮರಣಕ್ಕೀಡಾಗಿದ್ದಾರೆ. ಯಲ್ಲಾಪುರ ತಾಲೂಕಿನ ಗುಳ್ಳಾಪುರದಲ್ಲಿ ಘಟನೆ ನಡೆದಿದೆ. ಇಪ್ಪತ್ತೈದು ಜನ ಪ್ರಯಾಣ ಮಾಡ್ತಾ ಇದ್ರು ಈ ಲಾರಿಯಲ್ಲಿ. ಅಪಘಾತ ಆಗಿದೆ. ವೇಗವಾಗಿ ಬರುವ ಸಂದರ್ಭದಲ್ಲಿ ಲಾರಿ ಪಲ್ಟಿ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಆ ಸಂದರ್ಭದಲ್ಲಿ ಹತ್ತು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ತರಕಾರಿ ತುಂಬಿದಂತಹ ಲಾರಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ತರಕಾರಿ ಚಲ್ಲಾಪಿಲ್ಲಿ ಆಗಿದೆ. ಹತ್ತು ಜನರ ಶವವನ್ನು ಕೂಡ ಈಗ ಪೊಲೀಸರು ಹೊರ ತೆಗೆದಿದ್ದಾರೆ. ತಡರಾತ್ರಿ ಆದಂತಹ ಆಕ್ಸಿಡೆಂಟ್ ನ ದೃಶ್ಯ ಇದು. ವೇಗವಾಗಿ ಬರ್ತಾ ಇದ್ದಂತಹ ಲಾರಿ ಪಲ್ಟಿ ಆಗಿದೆ. ಆ ಸಂದರ್ಭದಲ್ಲಿ ಇಪ್ಪತ್ತೈದು ಮಂದಿ ಲಾರಿಯ ಒಳಗಡೆ ಇದ್ರು. ತರಕಾರಿ ತುಂಬಿದಂತಹ ಲಾರಿ ಅದು. ಭೀಕರ ಅಪಘಾತ ಆಗಿದೆ. ಹತ್ತು ಜನರ ಶವವನ್ನ ಹೊರತೆಗೆದಿದ್ದಾರೆ ಈಗ ಪೊಲೀಸರು. ಘಟನೆಯಲ್ಲಿ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ ಅನ್ನೋ ಮಾಹಿತಿಯು ಕೂಡ ಇದೆ. ಕೆಲವು ಗಾಯಾಳುಗಳನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಚಿಕಿತ್ಸೆ ನಡೀತಾ ಇದೆ.
ಎಸ್, ಯಲ್ಲಾಪುರದ ಗುಳ್ಳಾಪುರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಅರವತ್ತ್ ಮೂರರಲ್ಲಿ ಇವತ್ತು ಅಂದ್ರೆ ಬೆಳ್ಳಂ ಬೆಳಗ್ಗೆ ಸುಮಾರು ಐದು ಗಂಟೆಯಿಂದ ಐದೂವರೆ ಅಂದಾಜಿಗೆ ಇಂತೊಂದು ಘಟನೆ ನಡೆದಿರುವಂತದ್ದು. ತರಕಾರಿ ತುಂಬಿದ ಗಾಡಿಯಲ್ಲಿ ವಾಹನದಲ್ಲಿ ಅಂದ್ರೆ ಆ ವಾಹನ ಸವಣೂರಿನಿಂದ ಏನು ಕುಮಟಾ ಕಡೆ ಹೋಗ್ತಾ ಇತ್ತು. ಸೊ ತರಕಾರಿ ತುಂಬಿದ ವಾಹನದಲ್ಲಿ ಸುಮಾರು ಇಪ್ಪತ್ತೈದು ಜನರು ಕೂಡ ಇದ್ರು, ಅಂದ್ರೆ ಕಾರ್ಮಿಕರು ಕೂಡ ಇದ್ರು. ಅವರು ಸಾಗಾಟ ಮಾಡ್ತಿದ್ದ ಅಂದ್ರೆ ಅಲ್ಲಿಂದ ಪ್ರಯಾಣ ಮಾಡ್ತಿದ್ದಾಗ ಏಕಾಏಕಿ ಏನೋ ವಾಹನ ಅಂದ್ರೆ ಬೆಳಬೆಳಗ್ಗೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಅದು ಅವೈಜ್ಞಾನಿಕದಿಂದ ಕೂಡಿರುವಂತದ್ದು. ಅದಲ್ಲದೆ ಇಲ್ಲಿ ಬೆಳಗ್ಗೆ ಫಾಗ್ ಕೂಡ ಇತ್ತು. ಸೊ ಇದರಿಂದಾಗಿ ವಾಹನ ಚಾಲಕನಿಗೆ ಕರಿಯ ಸರಿಯಾದ ಏನು ರಸ್ತೆ ಕಾಣಲಿಲ್ಲ, ಅದಲ್ಲದೆ ಏನು ನಿಯಂತ್ರಣ ಕೂಡ ಏನು ಸಿಕ್ಕಿರಲಿಲ್ಲ. ಸೊ ಇದರಿಂದಾಗಿ ವಾಹನ ಇದು ಲಾರಿಯನ್ನು ಪಲ್ಟಿ ಆಗಿರುವಂತದ್ದು. ಸೊ ಇದರಿಂದಾಗಿ ಸ್ಪಾಟ್ ಅಲ್ಲಿ ಒಂಬತ್ತು ಜನ ಸತ್ತೋಗಿದ್ದಾರೆ. ಅದಲ್ಲದೆ ಉಳಿದ ಗಂಭೀರ ಗಾಯಗೊಂಡಿದ್ರು. ಅವರನ್ನು ಕಿಮ್ಸ್ ಆಸ್ಪತ್ರೆಗೆ ಏನೋ ಹುಬ್ಬಳ್ಳಿ ಕಿಮ್ಸ್ಗೆ ಏನೋ ಅವರನ್ನು ರವಾನೆ ಮಾಡಲಾಗಿರುವಂತದ್ದು. ಇನ್ನು ಕೆಲವರಿಗೆ ಯಲ್ಲಾಪುರ ಆಸ್ಪತ್ರೆಯಲ್ಲಿ ಕೂಡ ಈಗ ಚಿಕಿತ್ಸೆ ಕೊಡಲಾಗ್ತದೆ. ಅದೇ ಒಂಬತ್ತು ಜನ ಇಲ್ಲಿ ಸ್ಪಾಟ್ ಅಲ್ಲಿ ಡೆತ್ ಆದ್ರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಒಬ್ರು ಡೆತ್ ಆಗಿರುವಂತದ್ದು. ಸೊ ಈ ಏನು ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಸೊ ಸಾಕಷ್ಟು ಜನರಿಗೆ ಈಗಾಗಲೇ ಒಂದು ಇಲ್ಲಿ ಗಾಯ ಗಂಭೀರವಾಗಿ ಗಾಯಗೊಂಡಿರುವಂತದ್ದು. ಸೊ ಸದ್ಯಕ್ಕೆ ಈಗ ಯಾರೆಲ್ಲ ಗಾಯಗೊಂಡಿದ್ದಾರೆ ಅವರನ್ನು ಬೇರೆ ಬೇರೆ ಆಸ್ಪತ್ರೆಗೆ ಏನು ಅವರನ್ನು ಸಾಗಾಟ ಮಾಡುವ ಕೆಲಸ ಕೂಡ ನಡೀತಾ ಇದೆ. ಅವರನ್ನು ಉಳಿಸುವ ಕೆಲಸ ಕೂಡ ಈಗ ನಡೀತಾ ಇರುವಂತದ್ದು. ಸದ್ಯ ಸದ್ಯಕ್ಕೆ ಈಗ ಪೊಲೀಸರೆಲ್ಲ ಧಾವಿಸಿದ್ದಾರೆ. ಸ್ಥಳೀಯರ ಸಹಾಯದಿಂದ ಅವರನ್ನು ಬೇರೆ ಸ್ಥಳಾಂತರ ಮಾಡುವ ಕೆಲಸ ಈಗ ನಡೀತಾ ಇರುವಂತದ್ದು. ವೀಣಾ,
ಭರತ್ ಭರತ್ ಮೃತಪಟ್ಟಂಥವರು ಯಾರು, ಅವ್ರ ಬಗ್ಗೆ ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ? ಆ ಕುಟುಂಬಸ್ಥರಿಗೆ ವಿಷಯ ಮುಟ್ಟಿದೆಯಾ? ಏನ್ ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ?
ಯಾಕಂದ್ರೆ ಈಗ ಸದ್ಯಕ್ಕೆ ಯಾರ ಬಗ್ಗೆ ಸರಿಯಾದ ಮಾಹಿತಿ ದೊರಕ್ತಿಲ್ಲ. ಯಾಕಂದ್ರೆ ಆ ಅಲ್ಲಿಂದ ಬರುವಂತಹ ಏನು ಈ ವಾಹನದಲ್ಲಿ ಬಂದಿದ್ರು ಅವರೇನು ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನೋ ತರಕಾರಿ ಮಾಡ್ ತರಕಾರಿ ಮಾರಾಟ ಮಾಡ್ಲಿಕ್ಕೆ ಅಂತ ಬಂದಿರುವಂತದ್ದು. ಅಂದ್ರೆ ಕುಮಟಾದಲ್ಲಿ ಇವತ್ತೇನು ಸಂತೆ ಇತ್ತು, ಸೊ ಸಂತೆಗೋಸ್ಕರ ಬಂದಿದ್ರು. ಸೊ ಅಲ್ಲಿ ನಮ್ಮ ಹಾವೇರಿ ಆಗಿರ್ಬೋದು, ಈ ಸವಣೂರು ಆಗಿರ್ಬೋದು, ಆ ಕಡೆಯಿಂದ ಬರುವ ಬರುವಂತ ಜನರು ಅಲ್ಲಿಂದ ಬಂದು ಇಲ್ಲಿ ತರಕಾರಿ ಮಾರಾಟ ಮಾಡಿ ಮತ್ತೆ ವಾಪಸ್ ಹೋಗ್ತಿದ್ರು. ಸೊ ಈ ಈ ಈ ಹಿನ್ನೆಲೆಯಲ್ಲಿ ಅವರು ಬಂದಿದ್ರು. ಆದ್ರೆ ಇವತ್ತು ಇಂತಹ ಘಟನೆ ನಡೆದಿದೆ. ಸೊ ಈ ಘಟನೆಯಲ್ಲಿ ಸದ್ಯಕ್ಕೆ ಹೆಚ್ಚಿನ ಮಾಹಿತಿ ದೊರಕ್ತಿಲ್ಲ. ಇನ್ನಷ್ಟೇ ಅವರ ಕೆಲವರ ಕುಟುಂಬಕ್ಕೆ ಮಾಹಿತಿ ದೊರಕಬೇಕಷ್ಟೇ. ಸೊ ಸದ್ಯಕ್ಕೆ ಎಷ್ಟು ಮಾಹಿತಿ ದೊರಕ್ತದೆ ಅದನ್ನು ಪೊಲೀಸರು ಕಲೆ ಹಾಕ್ತಿದ್ದಾರೆ ವೀಣಾ.
ಓಕೆ, ಈಗ ಹತ್ತು ಜನ ಈಗಾಗಲೇ ಮೃತಪಟ್ಟಿದ್ದಾರೆ, ಇನ್ನುಳಿದಂತವರ ಸ್ಥಿತಿ ಕೂಡ ಗಂಭೀರ ಆಗಿದೆ. ಈ ಘಟನೆ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ? ಅಂದ್ರೆ ಈ ಘಟನೆಯನ್ನ ನೋಡ್ದಂತವ್ರಂತೂ ಯಾರು ಇರಲ್ಲ, ಯಾಕಂದ್ರೆ ರಾತ್ರಿ ಸಂದರ್ಭದಲ್ಲಿ ಆಗಿದ್ದು. ಆದ್ರೆ ಈ ಜಾಗದಲ್ಲಿ ಈ ತರದ ಆಕ್ಸಿಡೆಂಟ್ಗಳು ಈ ಹಿಂದೆ ಆಗಿರೋದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಸಿಗ್ತಾ ಇದೆಯಾ? ಯಾರಿದ್ದಾರೆ ಸ್ಥಳದಲ್ಲಿ?
ಎಸ್ ವೀಣಾ, ಯಾಕಂದ್ರೆ ಈ ಏನೋ ರಸ್ತೆ ಇದೆ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಕೂಡಿರುವಂತದ್ದು. ಈ ರಸ್ತೆಯಲ್ಲಿ ಈ ಹಿಂದೆ ಅಂದ್ರೆ ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಕೂಡ ಇಂಥದೇ ಭೀಕರ ಘಟನೆಗಳು ನಡೆದಿತ್ತು. ಸೊ ಆ ಸಂದರ್ಭದಲ್ಲಿ ಕೂಡ ಸುಮಾರೊಂದು ಏಳೆಂಟು ಜನ ಸಾವನ್ನಪ್ಪಿದ್ರು. ಈಗ ಮತ್ತೆ ಇಂಥದೇ ಏನೋ ಘಟನೆ ನಡೀತಿರುವಂತದ್ದು. ಇನ್ನು ಏನೋ ಗುಳ್ಳಾಪುರದ ಯಲ್ಲಾಪುರ ರಸ್ತೆ ಏನಿದೆ ಅದು ಸಂಪೂರ್ಣವಾಗಿ ಅವೈಜ್ಞಾನಿಕವಂದೇ ಆಗಿರುವಂತದ್ದು. ಎಲ್ಲಿ ಕೂಡ ನೀವು ಪ್ರಯಾಣ ಮಾಡಿದ್ರು ಒಂದಥವಾ ಒಂದು ಲಾರಿ ಬಿದ್ದಿರುವಂತದ್ದು ದೃಶ್ಯ ಕಾಣ್ ದಿನಾಲೂ ಕಾಣ್ತದೆ. ಸೊ ಇಷ್ಟು ಏನೋ ಆ ರಸ್ತೆ ಕೆಟ್ಟದಾಗಿದ್ರು ಈವರೆಗೆ ಈ ರಸ್ತೆಯ ಅಭಿವೃದ್ಧಿ ಮಾಡ್ಲಿಕ್ಕೆ ಅಥವಾ ಇದನ್ನು ಡೆವಲಪ್ ಮಾಡುವಂತದ್ದು ಅಥವಾ ಇಲ್ಲಿಗೆ ಏನು ಸೇಫ್ ಮೆಷರ್ ತಗೊಳ್ಳುವಂತದ್ದು ಇನ್ನೂ ಕೆಲಸ ಇನ್ನೂ ಮಾಡಲಾಗಿಲ್ಲ. ಸೊ ಪ್ರತಿದಿನ ಒಂದಥ ಒಂದು ಇಲ್ಲಿ ಆಕ್ಸಿಡೆಂಟ್ ನಡೀತಾನೆ ಇರುವಂತದ್ದು. ಸೊ ಸದ್ಯಕ್ಕೆ ಏನು ಲಾರಿ ಬಿದ್ದಿದೆ, ಅವರ ಅದನ್ನು ಮೇಲಕ್ಕೆತ್ತುವಂತ ಕೆಲಸ ಆಗಿರ್ಬೋದು, ಇನ್ನು ಯಾರು ಗಾಯಾಳುಗಳಿದ್ದಾರೆ ಅವರನ್ನು ಬೇರೆ ಶಿಫ್ಟ್ ಮಾಡುವಂತ ಕೆಲಸಗಳು ಈಗ ಮುಂದುವರೆದಿದೆ.
Okay, yes, thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.